ಆ, ಸಹನಾ, ಸಹನಾ, ಎಲ್ಲಿದ್ಯಮ್ಮ ಸಹನಾ?
ಹ್ಞೂ, ಇಲ್ಲಿ ಕಣಪ್ಪ ಬಾ. ಸಹನಾ ಇಲ್ಲ, ದೇವಸ್ಥಾನಕ್ಕೆ ಹೋಗೋಳೆ, ಕೈ ಮುಗಿದು ಬರ್ತೀನಿ ಅಂತನ. ಹ್ಞೂ ಬಾ, ಈಗ ಬಂದ?
ಹ್ಮ್ ದೇವಸ್ಥಾನಕ್ಕೆ ಹೋಗಿರೋಣಮ್ಮ. ಸಹನಾ ಒಬ್ಳೆ ಹೋಗಿದ್ದಾಳ? ಹಾಂ.
ಹ್ಞೂ, ಇಲ್ಲ ಕಣೋ, ಸಹನಾ ಸುಧಾ ಇಬ್ಬರು ಹೋಗ್ಯವ್ರೆ. ಹ್ಞೂ, ಬರ್ತಾರೆ ಬಾ. ಹ್ಞೂ.
ಹ್ಮ್ ಸಾವಿತ್ರಿ, ಆ, ಸಾವಿತ್ರಿ, ಒಂದು ಲೋಟ ನೀರು ತಗೊಂಬಾ.
ಹ್ಞೂ ರೀ, ತಗೋಬರ್ತೀನಿ. ಹ್ಞೂ ತಾಳ್ರಿ ನೀರು.
ಹ್ಞೂ ತಗೋ ಲಕ್ಷ್ಮಿ, ಸಾಕು ನೀರು.
ಎಲ್ಲೋಗಿದ್ದಪ್ಪಯ್ಯ? ಹಾಂ, ಇಟ್ಟ ತಕನ ಊಟಕ್ಕೂ ಬರಲಿಲ್ಲ, ಏನಿಲ್ಲ. ಹಾಂ, ಎಷ್ಟೊತ್ತಾಯ್ತಿ ನೋಡು.
ಹ್ಞೂ ಅಮ್ಮ, ಅಲ್ಲಿ ಇವರು ಗೌಡ್ರು ಬ ಚೂರ ರಾಗಿ ಚೀಲವ ಒತ್ತಾಕ್ಬೇಕು ಬಾಯಿಲಿ ಅಂತ ಕರೆದಿದ್ರ, ಹೋಗಿದ್ದೆ. ಒಂದು ದಿವಸ ರಾಗಿ ಕೊಡ್ತೀನಿ ಅಂತ ಹೇಳೋರಿ, ಒಂದು ಅರ್ಧ ಚೀಲ ರಾಗಿ ಕೊಡ್ತಾರಂತೆ. ಅದಕ್ಕೆ ಹೋಗಿ ಇಟ್ಟತಕನ ಒತ್ತಾಕಿ ಹ್ಮ್, ಬಂದೆ. ಅದಕ್ಕೆ ಲೇಟಾಯ್ತು. ಆಮೇಕಿಂದ ಅವ್ರ ಮನೆಗೇನೆ ರೊಟ್ಟಿ ಮಾಡಿದ್ರ, ರೊಟ್ಟಿ ಕೊಟ್ರು, ರೊಟ್ಟಿ ಕುಂಬಳಕಾಯಿ ಪಲ್ಯ ಮಾಡಿದ್ರು. ಆ, ರೊಟ್ಟಿ ತಿನ್ನಕ್ಕೆ ಕೊಟ್ರ, ತಿನ್ಕೊಂಡು ಹ್ಮ್, ಬಂದೆ ಕಣಮ್ಮ. ಹ್ಮ್, ಅರ್ಧ ಚೀಲ ರಾಗಿ ಕೊಡ್ತೀನಿ ಅಂದಿದ್ರು, ಅತ್ತ ಹಸಿಟ್ಟು ಹಾಕ್ಸ್ಕೊಂಬಂದ್ರೆ ಮುದ್ದೆ ಮಾಡೋಕ್ಕಾರ ಆಗುತ್ತೆ ಅಂತನ ಹ್ಞೂ ಹೋಗಿದ್ದೆ ನಾನು. ಹ್ಞೂ.
ಹ್ಞೂ, ರಾಗಿ ಕೊಟ್ರೇನ್ರಿ?
ಹ್ಞೂ ಇಲ್ಲ ಸಾವಿತ್ರಿ, ಅವ್ನು ಸಣ್ಣನು ಬಂದಿದ್ನಲ್ಲ ಒತ್ತಾಕಕ್ಕೆ, ಅವ್ನ ಗಾಡಿಗೆ ಇಕ್ಕೊಂಬತ್ತಾನಲ್ಲ ಎತ್ತಿನ ಗಾಡಿ ತಗೊಂಡೋಗ್ಬೇಕಾದ್ರೆ ನಮ್ಮಂತಕ್ಕೆ ಹಾಕೋಗ್ತೀನಿ ಅಂತ ಹೇಳೋನೆ. ಹ್ಞೂ ಹಾಕೋಗ್ತಾನೆ ಅಂತ ಹೇಳು. ಹ್ಞೂ, ಅಲ್ಲ ಸಹನನು ಸುಧಾ ಇಬ್ಬರೇ ಹೋಗಿದಾರೆ ದೇವಸ್ಥಾನಕ್ಕೆ, ಆ ಇಬ್ಬರನ್ನ ಯಾಕೆ ಕಳಿಸ್ದೆ ನೀನು?
ಅಲ್ಲ ಬಿಡ್ರಿ, ಹೋಗ್ಲಿ. ಹಾಂ, ಇಲ್ಲೇ ನಮ್ಮೂರ ದೇವಸ್ಥಾನ ಅಲ್ವಾ, ಬೇರೆ ಎಲ್ಲಾರ ಕಳಿಸಿದ್ರೆ ಹಂಗೆ ಅನ್ಬೋದಾಗಿತ್ತು. ನಮ್ಮೂರ ದೇವಸ್ಥಾನಕ್ಕಲ್ವಾ, ಹೋಗಿ ಕೈ ಮುಗಿದು ಬರ್ತೀವಿ ಅಂದರು. ಸ್ನಾನ ಮಾಡ್ಕೊಂಡಿದ್ರು ಬೆಳ ಬೆಳಿಗ್ಗೆ ಎದ್ದು, ಅದಕ್ಕೆ ಹೋಗಿ ಬರಲಿ ಹೆಣ್ಮಕ್ಳು ಅಂತ ನಾ ಕಳಿಸ್ದೆ. ಹ್ಞೂ, ಬರ್ತಾರೆ ಬಿಡ್ರಿ ಇನ್ನೇನು.
ಹ್ಮ್ ಅಪ್ಪ ಅಪ್ಪ.
ಹ್ಞೂ ಮಗಳೇ, ಆ, ದೇವಸ್ಥಾನಕ್ಕೆ ಹೋಗಿದ್ರೇನಮ್ಮ?
ಹ್ಞೂ ಹ್ಞೂನಪ್ಪ, ಆ ದೇವಸ್ಥಾನಕ್ಕೆ ಹೋಗಿದ್ವು. ಆದರೆ ನಾವು ಹೋಗಿದ್ದು ತಡ ಆಗಿತ್ತು. ಆಮೇಲೆ ಆ ದೇವಸ್ಥಾನ ಬಾಗ್ಲಾಕಿತ್ತು, ಅದಕ್ಕೆ ದೇವಸ್ಥಾನ ಮುಂದೆನೇ ಕೈ ಮುಗಿದು ಊದ್ಗಡ್ಡೆ ಹಚ್ಚಿ ಬಂದ್ವಿ.
ಹಾ ಅಪ್ಪ ಅಪ್ಪ, ಆ ದೇವಸ್ಥಾನದಲ್ಲಿ ಏನಾಯ್ತು ಗೊತ್ತಾ? ಅಲ್ಲಿ
ಸುಧಾ, ಸುಮ್ಮನೆ ಸುಧಾ.
ಹ್ಞೂ ಏನಾಯ್ತಮ್ಮ?
ಸುಮ್ಮನೆ ಇರೋಕ್ಕ, ಅಪ್ಪಂಗೆಲ್ಲ ಹೇಳೋಣ. ಅಪ್ಪ, ಆ ದೇವಸ್ಥಾನದಲ್ಲಿ ಯಾರೋ ಇಬ್ರು ಹುಡುಗರು ಅಕ್ಕನ ತುಂಬಾ ರೇಗಿಸ್ತಾ ಇದ್ರು. ಆಮೇಲೆ ಅಕ್ಕನ್ ನೋಡಿ ಹಾಡೆಲ್ಲ ಹೇಳ್ತಾ ಇದ್ರಪ್ಪ. ಅಕ್ಕ ಸಿಟ್ಟು ಬಂದು ಆ ಹುಡುಗನ್ ಕಪಾಳಕ್ಕೆ ಹೊಡೆದ್ಬಿಟ್ಲು. ಹ್ಮ್
ಹ್ಞೂ ನೋಡು ಸಾವಿತ್ರಿ, ಆ, ಅದಕ್ಕೆ ಅಲ್ವಾ ಹೇಳಿದ್ದು ಆ ಹೆಣ್ಮಕ್ಳು ಇಬ್ಬರನ್ನ ಕಳಿಸ್ಬೇಡ ಅಂತನ. ಆ, ನೋಡಿವಾಗ.
ಅಯ್ಯೋ ಅಪ್ಪ, ಯಾಕೆ ಅಷ್ಟೊಂದು ಗಾಬರಿ ಆಗ್ತಾ ಇದ್ದೀರಾ? ಏನಿಲ್ಲ, ಆ ಹುಡುಗ ಸುಮ್ಮನೆ ಹಂಗೆ ಚುಡಾಯಿಸ್ತಿದ್ದ, ನಾನು ಅವನಿಗೆ ಒಂದು ಕಪಾಳ ಕೊಡದೆ ಅಷ್ಟೇನೆ. ಆಮೇಲೆ ಅವರು ಸುಮ್ಮನೆ ಹೊರ್ಟೋದ್ರು, ನಮ್ಮ ಜೊತೆ ಏನೂ ಮಾತಾಡಲಿಲ್ಲಪ್ಪ. ಹ್ಞೂ ನೋಡಪ್ಪ, ಅದಕ್ಕೆ ಹೇಳೋದು, ಬೆಳೆದಿರೋ ಹೆಣ್ಮಕ್ಳು ಮಡ್ಲಲ್ಲಿ ಇಕ್ಕೊಂಡಿರೋ ಕೆಂಡದಂಗೆ, ಅವ್ರನ್ನ ಯಾವತ್ತಿದ್ರೂ ಮದುವೆ ಮಾಡಿ ಅವ್ರ ಗಂಡನ ಮನೆಗೆ ಕಳ್ಸೋದನ್ನ ನೋಡಬೇಕು. ಹ್ಞೂ, ಇಕ್ಕ ಮ ಸುಮ್ಮನೆ ಮನೆಗೆ ಇಕ್ಕೊಂಡ್ರೆ ಈಗ ಇಂಥವೆಲ್ಲ ಸಮಸ್ಯೆಗಳಾಗ್ತವೆ. ಹ್ಞೂ, ಬೆಳೆದಿರೋ ಹೆಣ್ಮಕ್ಳನ್ನ ಜಾಸ್ತಿ ದಿವಸ ಮನೆಗೆ ಇಕ್ಕಬಾರ್ದು ಕಣಪ್ಪ. ಉಕ್ಕಂಡ್ರಿ, ಅತ್ತೆ ಹೇಳ್ತಾ ಇರೋದು ನಿಜ. ನೀವು ಆದಷ್ಟು ಬೇಗ ಸಹನಿಗೆ ಎಲ್ಲಾದರೂ ಒಂದು ಗಂಡು ನೋಡಿ ಮದುವೆ ಮಾಡಿರಿ.
ಹ್ಞೂ ಸಾವಿತ್ರಿ, ನಾನು ಅದೇ ಪ್ರಯತ್ನದಲ್ಲಿದ್ದೀನಿ. ಯಾವ್ದಾದ್ರು ಒಂದು ಒಳ್ಳೆ ಸಂಬಂಧ ಬಂದರೆ ಮದುವೆ ಮಾಡಿಬಿಡೋಣ ಬಿಡು.
ಹ್ಞೂ, ಒಳ್ಳೆ ಸಂಬಂಧ ಅಂದರೆ ಎಂಥ ಸಂಬಂಧ ರೀ? ಒಳ್ಳೆ ದೊಡ್ಡ ದೊಡ್ಡ ಸಂಬಂಧ ಬಂದರೆ ಅವ್ರಿಗೆ ವರದಕ್ಷಿಣೆ ವರೋಪಚಾರ ಅಂತೇಳಿ ಏನೆಲ್ಲ ಕೊಟ್ಟು ಮದುವೆ ಮಾಡಬೇಕು. ಈಗ ನಮ್ಮ ಹತ್ರ ಅಷ್ಟೊಂದು ದುಡ್ಡು ಐತಾ? ಅವೆಲ್ಲ ಕೊಡೋಕ್ಕಾಗುತ್ತಾ ನಮ್ಮ ಕೈಲಿ?
ಹ್ಞೂನಪ್ಪ, ಅವಳು ಹೇಳೋದು ನಿಜ. ನಾವು ಬಡತನದಾಗೆ ಜೀವನ ಸಾಗಿಸ್ತಿದ್ದೀವಿ. ನಮ್ಮ ಇದಕ್ಕೆ ತುಗಂತ ಯಾವ್ದಾರ ಸಂಬಂಧ ಬಂದರೆ ನೋಡು ಅಷ್ಟೇ. ಹ್ಞೂ ನಾವೇನು ಮಾಡೋಣ? ಹಾಂ, ನಮ್ಮ ನಮ್ಮ ತಗುನು ಒಂದಿಷ್ಟು ಜಮೀನು ಮನೆ ಎಲ್ಲ ಇತ್ತು. ನಿಮ್ಮಪ್ಪ ಕುಡ್ದು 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 ಎಲ್ಲ ಹಾಳು ಮಾಡುವುದತ್ತ. ಈಗ ನಾವು ಬಡತನದಾಗ ಜೀವನ ಮಾಡೋದಾಗೈತಿ. ಅಯ್ಯೋ ಅತ್ತೆ, ಯಾಕೆ ಹಂಗಂತೀರ ಬಿಡ್ರಿ. ಏನು ಮಾಡೋಕ್ಕಾಗುತ್ತೆ? ನಮ್ಮ ಹಣೆ ಬರ ಇದ್ದಂಗೆ ಆಗುತ್ತಲ್ವಾ? ಈಗ ನಾವು ಬಡತನದಾಗಿದ್ದೇನು ಮರ್ಯಾದೆಯಾಗೆ ಜೀವನ ಮಾಡ್ತಾಯಿದ್ದೀವಿ. ಹಾಗೆ ನಮ್ಮ ಮನೇಲಿ ಶಾಂತಿ ನೆಮ್ಮದಿ ಎಲ್ಲ ಐತೆ. ಯಾಕೆ ಆಸ್ತಿ ಇದ್ದರೆ ನೆಮ್ಮದಿಯಾಗವ್ರೆ ಅಂತ ಯಾಕೆ ಅನ್ಕೋಬೇಕು ನಾವು?
ಹ್ಞೂ ಸಾವಿತ್ರಿ, ನಾನು ಕೂಡ ನೋಡ್ತಾ ಇದ್ದೀನಿ. ಹಂಗಂತೇಳಿ ನಮ್ಗೆ ಇದಕ್ಕಿನ್ನ ಮೇಲ್ ಸಂಬಂಧ ಬೇಕು ಅಂತ ನಾನೇನು ನೋಡ್ತಾ ಇಲ್ಲ. ಆದ್ರೂ ಉಡಕ್ಕೆ ಉಣ್ಣಕ್ಕೆ ಉನ್ನತವಾಗಿರೋಂಥ ಮನೆ ನೋಡಿ ಕೊಟ್ಟು ಮದುವೆ ಮಾಡಬೇಕು. ನಮ್ಮ ಮಕ್ಕಳು ನಮ್ಮ ಮನೆಗೆ ಬಡತನ ಅನುಭವಿಸಿರೋದೇ ಸಾಕಾಗೈತಿ. ಹ್ಞೂ ಅಲ್ಲಾರ ಚೆನ್ನಾಗಿರಲಿ ಜೀವನದಾಗೆ, ನಮ್ಗೊಂಚೂರು ತಾಪತ್ರೆ ಆದರೂ ಆಗಲಿ, ಸಾಲ ಸೋಲ ಆಗ್ತವೆ, ಹ್ಞೂ ತೀರ್ಸ್ಕೊಳೋದು. ಇಬ್ಬರು ಕೂಲಿನೋ ನಾಲಿನೋ ಮಾಡಿ ಹ್ಞೂ ತೀರ್ಸ್ಕೊಂಡು ಮಾಡೋಣ. ಹ್ಞೂ
ಅಪ್ಪ, ನೀವು ನನಗೆ ಮದುವೆ ಅಂತೇಳೆಲ್ಲ ಮಾತಾಡಬೇಡ್ರಿ. ನಾನು ಈಗಲೇ ಮದುವೆನೂ ಆಗಲ್ಲ, ನನ್ನ ಮದುವೆನೂ ಆಗಲ್ಲ. ನಾನು ಇಲ್ಲೇ ಇರ್ತೀನಿ, ನಾನು ಎಲ್ಲೂ ಹೋಗಲ್ಲ. ಹಂಗೆ ಅನ್ಬೇಡಮ್ಮ ಸಹನ. ಹಾಂ, ಯಾವತ್ತಿದ್ರು ಹೆಣ್ಮಕ್ಳು ತವ್ರ ಮನೆಗೆ ವರಿಯೇನೆ. ಹ್ಞೂ, ಯಾವತ್ತಿದ್ರು ಗಂಡನ ಮನೆಗೆ ಹೋಗ್ಬೇಕು. ಹ್ಞೂ
ಉಕ್ಕಣಮ್ಮ, ನಿಮ್ಮ ಅಜ್ಜಿ ಹೇಳೋದು ನಿಜ. ಯಾವತ್ತಿದ್ರೂ ಹೆಣ್ಮಕ್ಳು ಗಂಡನ ಮನೆಗೆ ಹೋದ್ರೇನೆ ಉತ್ತಮ. ಹ್ಞೂ ಆಯಿತು, ಇರಲಿ. ಈಗ ಈಗ ಅಂತಿದ್ದಂಗೆ ಏನು ಮದುವೆ ಆಗುತ್ತಾ? ನಾವು ಗಂಡು ನೋಡಬೇಕು, ಗಂಡು ನೋಡಿರಿ ಸಂಬಂಧ ಒಪ್ಕೋಬೇಕು, ಅವೆಲ್ಲ ಆಗೋಕ್ಕೆ ಟೈಮ್ ಐತೆ. ಹ್ಞೂ ಆಗುತ್ತೆ ತಡಿ. ಅಲ್ಲಿವರೆಗೂ ಏನು ನೀನೇನು ಚಿಂತೆ ಮಾಡಬೇಡ, ಆರಾಮಾಗಿರಮ್ಮ.
ಅಮ್ಮ, ಅಲ್ಲಿ ಬರ್ಬೇಕಾದ್ರೆ ಇವರು ರಾಜಪ್ಪರು ಸಿಕ್ಕಿದ್ರು ಕಣಮ್ಮ. ಅವರೇನೋ ಕಾಗ್ದವನ ತತ್ತವ್ರಂತೆ ಕಟ್ಟಕ್ಕೆ ಕರೆದ್ರು. ಅದಕ್ಕೆ ನಾನು ಬರ್ತೀನಿ ಅಂತನ ಹೇಳಿದ್ದೀನಿ. ಕೆ ಜಿ ಆರು ರೂಪಾಯಿನ ಏಳು ರೂಪಾಯಿನ ಹಾಕಿ ಕೊಡ್ತಾರಂತೆ ಒಂದು ಕೆ ಜಿ ಕಟ್ಟಿರೆ. ಹ್ಞೂ, ಹೂವು ಕಟ್ಟಿರೆ ಆ ದುಡ್ಡಿನಲ್ಲಿ ನಮ್ಮ ಮನೆಗೆ ಏನಾರೋ ಸಾಮಾನು ಅಡುಗೆ ಸಾಮಾನು ತರೋಕ್ಕಾಗುತ್ತೆ ಅಲ್ವೇನಮ್ಮ? ಅಯ್ಯೋ ತಾಯಿ, ನಿನ್ನ ಮದುವೆ ಮಾಡಿ ಕಳಿಸ್ಬೇಕಾಗಿರೋ ಹುಡುಗಿ ನೀನು. ಹಾಂ, ಕಂಡರ್ ಮಂತಕ್ಕೆ ಹೂವು ಕಟ್ಟಕ್ಕೆಲ್ಲ ಕಳ್ಸೋಕ್ಕಾಗುತ್ತೇನಮ್ಮ? ಇಲ್ಲ ಕಣಮ್ಮ, ಮಂತಕ್ಕೂ ತಂದು ಕೊಡ್ತೀನಿ ಅಂತ ಹೇಳೋರೆ, ಇಲ್ಲೇ ತಂದು ಕೊಡ್ತಾರಂತೆ. ಇಲ್ಲೇ ತಂದು ಕಟ್ಟಿ ಕೊಟ್ಟರೆ ಹಂಗೆ ನಾನು ಕಟ್ತೀನಿ ಬಿಡಮ್ಮ. ಈಗ ನಾನು ಮೂರು ಕಾಸು ದುಡಿದ್ರೆ ಮನೆಗೆ ಏನಕಾರ ಒಂದಕ್ಕಾಗುತ್ತೆ ಅಲ್ವಾ? ಅಯ್ಯೋ ಮಗಳೇ, ಎಂಥ ಚಿಂದಂಥ ಗುಣ ನಮ್ಮ ನಿನಗೆ. ಹಾಂ, ನಿನಗೆ ಒಂದು ಒಳ್ಳೆ ಬಂಗಾರದಂಥ ಸಂಬಂಧ ಸಿಕ್ಕಿ, ಒಳ್ಳೆ ಹುಡುಗ ಸಿಕ್ಕಿ, ಒಳ್ಳೆ ಜೀವನ ಸಿಗ್ಲಮ್ಮ. ಹ್ಞೂ ಮುಕ್ಕಣೆ ಸಾವಿತ್ರಿ, ನನ್ನ ಮೊಮ್ಮಗಳು ಬಂಗಾರದಂಗವಳೆ, ನೋಡೋಕ್ಕೆ ಲಕ್ಷಣವಾಗವಳೆ. ಆಮೇಲಿಂದ ಗುಣದಾಗುನು ಅಪ್ರಂಜಿ ಇದ್ದಂಗೆ ಅಂತ ಹುಡುಗಿಗೆ ಒಳ್ಳೆ ಸಂಬಂಧನೇ ಸಿಕ್ಕದು. ನೀನೇನು ಯೋಚನೆ ಮಾಡಬೇಡ, ಸುಮ್ಮನಿರು. ನನ್ನ ಮೊಮ್ಮಗಳಿಗೆ ರಾಜ್ಕುಮಾರ ರಾಜ್ಕುಮಾರ್ನಂತ ಗಂಡು ಸಿಕ್ಕದು. ಹ್ಞೂ ಹ್ಞೂ ಥು, ಹೋಗಜ್ಜಿ, ಏನೇನೋ ಹೇಳ್ತೀಯ ನೀನು.
ನಿಂತ್ಕೊಳ್ಳಕ್ಕ, ನಾನು ಬರ್ತೀನಿ.
ನೋಡ್ದೇನಪ್ಪ, ನಿನ್ನ ಮಗಳಿಗೆ ಮದುವೆ ಅಂತಿದ್ದಂಗೆ ಅಂತ ನಾಚಿಕೆ ಬಂತು. ಆ ಹ್ಞೂ
ಸಾವಿತ್ರಿ, ಇನ್ನೂ ಯಾಕೆ ಬೇಜಾರಾಗೇ ಇದೆಯಾ? ಹಾಂ, ಅವಕ್ಕೆಲ್ಲ ಯಾಕೆ ಹಂಗೆ ಬೇಜಾರಾಗ್ತಿದ್ಯಾ? ಸುಮ್ಮನಿರು, ಹೋಗ್ಲಿ.
ಇಲ್ಲ ಕಣ್ರಿ, ಈಗ ಇವಳು ಆ ಹುಡ್ಗನ್ ಕಪಾಳಕ್ಕೆಲ್ಲ ಹೊಡೆದು ಬಂದವಳೆ. ಆ ಹುಡ್ಗ ಅದೇ ಸಿಟ್ಟಿಕೊಂಡು ಮುಂದೇನಾರ ತೊಂದರೆ ಮಾಡ್ತಾನೇನೋ ಅಂತ ಭಯ ಆಗ್ತೈತಿ.
ಅಂಥದ್ದು ಏನೂ ಆಗಲ್ಲ, ಸುಮ್ಮನಿರು, ಅವೆಲ್ಲ ಸಹಜ ಈಗಿನ ಜೀವನದಾಗೆ.
ಏನೂ ಆಗಲ್ಲ ಹೋಗಮ್ಮ, ಅದೇನು ಅಡುಗೆ ಕೆಲಸ ನೋಡೋಗು. ಅವನು ಸಾಕಾಗಿ ಬಂದವನೆ, ಒಂದು ಸಣ್ಣ ಹೊತ್ತು ಮನಿಕಂತಾನೆ ನೋಡೋಗು. ಆ ಮಕ್ಕಳಿಗೆ ಉಣ್ಣಕ್ಕೆ ಏನಾರು ಕೊಡೋಗು ನೀನು. ಹ್ಞೂ ಸರಿ ಕಣತ್ತೆ, ಆಯಿತು. ಅಮ್ಮ, ಅಣ್ಣನ ಹತ್ರ ಮಾತಾಡೋಕೆ ಹೇಳಮ್ಮ ಮದುವೆ ವಿಷಯನ. ಈಗ ಬಂದಿದ್ದಾರಲ್ಲ ರಘು ರಘು ಮತ್ತು ರವಿ ಇಬ್ಬರು ಬಂದಿದ್ದಾರಲ್ಲ. ಸುಮ್ಮನೆ ನೀನು, ನಾನೆಲ್ಲ ಮಾತಾಡ್ತೀನಿ, ಸುಮ್ಮನೆ ನೀನು ಯಾಕೆ?
ಎಲ್ಲೋದ್ರ ರಘು ರವಿನೂ ಮತ್ತೆ ರಘು ಎತ್ಲಾಗೋದ್ರು?
ಹಾ ಅತ್ತೆ, ಅವರಿಬ್ರು ರೂಮ್ ಒಳಗಿದ್ರು. ಸಾಕಾಗೈತೆ, ಒಂದ್ ಸ್ವಲ್ಪ ಹೊತ್ತು ಮಲ್ಕೊಂತೀವಿ ಅಂತ ಮಲ್ಕೊಂಡು ಊಟ ಮಾಡಿ ಆ, ಅಲ್ಲಿ ರೂಮಲ್ಲಿ ಇರ್ಬೇಕು. ಯಾಕತ್ತೆ?
ಏನಿಲ್ಲಪ್ಪ, ಅದೇ ಮದುವೆ ವಿಷಯ ಒಂಚೂರು ಮಾತಾಡೋಣ ಅಂತನ.
ಅಮ್ಮ, ಇವತ್ತಿನೂ ಬಂದಿದ್ದಾರೆ, ಈಗಲೇ ಅವೆಲ್ಲ ಮಾತಾಡಿದ್ರೆ ಅವ್ರಿಗೆ ಸುಮ್ಮನೆ ಹಿಂಸೆ ಆಗಲ್ವೇನಮ್ಮ?
ಹಾಂ, ಎಂಥದ್ದು ಹಿಂಸೆ ಆಗಲ್ಲ, ಯಾವತ್ತಿದ್ದು ಆಗ್ಬೇಕಾಗಿರೋದೇ ಅಲ್ವಾ? ಅದನ್ನ ಇವತ್ತೇ ಮಾತಾಡಿದ್ರೆ ಏನು ತೊಂದರೆ? ಕರಿ.
ಸರಿ ಆಯಿತು ಕಣಮ್ಮ. ಆ, ರವಿ ರವಿ ರಘು ರಘು ಹ್ಮ್, ಬಂದ್ರಪ್ಪ ಇಲ್ಲಿ. ಏನಪ್ಪ ಕೂಗಿದ್ದು? ನಾವು ಮಲ್ಕೊಂಡಿದ್ವಿ. ಅದು ಏನಿಲ್ಲಪ್ಪ, ಅದು ಅದೇನು ಅಂದರೆ ಅದೇನಂದರೆ ಏನು ಹೇಳಪ್ಪ, ಅದೇನು ವಿಷಯ?
ನಾನು ಹೇಳ್ತೀನಿ ಕೇಳ್ರಪ್ಪ.
ಏನಜ್ಜಿ, ಏನು ವಿಷಯ?
ಹ್ಞೂ, ಏನಿಲ್ಲಪ್ಪ, ನಿಮ್ಮ ಅತ್ತೆ ಗಂಡ ಅವ್ರಿಗೆ ಚಿಕ್ಕ ವಯಸ್ಸಾಗೆ ತೀರೋಗ್ಯವ್ರೆ, ಅದು ನಿಮಗೆ ಗೊತ್ತಿರೋ ವಿಷಯನೇ. ಹಾಂ, ಅವಳು ಅವಳ ಮಗಳು ತೊಟ್ಲಾಗಿದ್ದಾಗ ನಿಮಗೆ ಮದುವೆ ಮಾಡಬೇಕು ಅಂತ ನಾ ನಿಮ್ಮ ತಾತ ಹೇಳಿ ಸತ್ತೋಗಿರೋದು. ಈಗ ಅವಳ ಮಗಳನ್ನ ನಿಮಗೆ ಯಾರಿಗಾನ ಒಬ್ರಿಗೆ ಮದುವೆ ಮಾಡ್ಕೋಬೇಕು ಅಂತನ ಅದೇ ವಿಚಾರಿಸೋಕ್ಕೆ ಹೇಳೋಕ್ಕೆ ಕರೆದಿದ್ದೀಗ ಅಷ್ಟೇ. ಈಗ ಮದುವೆ ಯಾವತ್ತಿಕ್ಕಮ್ಮನ ಅವೆಲ್ಲ ಹೇಳ್ರಪ್ಪ. ಈಗ ಹೆಂಗೂ ನಿಮ್ಮದು ಓದಿದ್ದು ಮುಗ್ದೈತೆ, ಕೆಲಸ ಸಿಕ್ಕೈತೆ, ಅದಕ್ಕೆ ಇವಾಗ ಅದು ಮದುವೆ ವಿಷಯನ ಮುಂದುವರ್ಸೋಣ ಅಂತ ಕೇಳೋಕ್ಕೆ.
ಅಜ್ಜಿ, ಏನಜ್ಜಿ, ಈಗಿನ್ನೂ ಮನೆಗೆ ಬಂದಿದ್ದೀವಿ, ಈಗಲೇ ಎಲ್ಲ ಮದುವೆ ಅಂತ ಏನೇನೋ ಹೇಳ್ತಾ ಇದ್ದೀರಲ್ಲ. ನಮ್ಗೆ ಈಗಲೇ ಸದ್ಯಕ್ಕೆ ಮದುವೆ ಬೇಡ ಅಜ್ಜಿ, ನಮಗೆ ಮದುವೆ ಇಂಟ್ರೆಸ್ಟ್ ಇಲ್ಲ. ಹ್ಞೂ ಅಜ್ಜಿ, ಈಗೇನು ನಾವು ಎಲ್ಲ ಓದಿ ಮುಗಿಸ್ಕೊಂಡು ಬಂದಿದ್ದೀವಿ, ಈಗಿನೂ ಕೆಲಸ ಸಿಕ್ಕೈತೆ, ನಮಗೆ ಮದುವೆದೆಲ್ಲ ಇಂಟ್ರೆಸ್ಟ್ ಇಲ್ಲ, ಈಗೆಲ್ಲ ಮದುವೆ ಆಗೋಕ್ಕೆ ಆಗಲ್ಲ, ಸುಮ್ಮನಿರಜ್ಜಿ. ಆದರೂ ಅಲ್ಲದೆ ನಾವು ನಮ್ಮ ಅತ್ತೆ ಮಗಳ ಜೊತೆ ಆಡಿ ಬೆಳೆದಿರೋವಂಥದ್ದು, ಅಂಥವಳನ್ನ ಮತ್ತೆ ಈಗ ನಾವು ನಮ್ಮ ಹೆಂಡ್ತಿ ಅಂತ ಹೆಂಗತ್ತೆ ಒಪ್ಕೊ ಹೆಂಗಜ್ಜಿ ಒಪ್ಕೊಳೋದು?
ಹ್ಞೂ, ಹಂಗಂದ್ರೆ ಈಗ ನಿಮ್ಮ ಜೊತೆಗೆ ಆಡು ಬೆಳೆದ ತಕ್ಷಣಕ್ಕೆ ಅವಳು ಮತ್ತೆ ಮಗಳು ಅನ್ನೋದು ಸುಳ್ಳಾಗುತ್ತೇನಪ್ಪ? ಏನಿಲ್ಲ, ಅದೆಲ್ಲವ ಮದುವೆ ಆದಮೇಲೆ ಸರಿ ಹೋಗುತ್ತೆ, ಅಂಥದ್ದೇನು ಬಾ ಇದಾಗಲ್ಲ. ನೋಡಿ, ಮದುವೆ ಯಾವಾಗ ಇಕ್ಕಮ್ಮನ ಅಂತನ ಹೇಳ್ರಿ ಕರೆಕ್ಟಾಗಿ.
ಹಂಗಲ್ಲ ಅತ್ತೆ, ಮದುವೆ ಅನ್ನೋದು ಇಬ್ಬರಿಗೂ ಇಷ್ಟ ಆಗಿ ಮಾಡ್ಕೋಬೇಕಾಗಿರೋಂಥ ವಿಷಯ. ಅದರಲ್ಲಿ ಈಗ ಬಲವಂತಕ್ಕೆಲ್ಲ ಮದುವೆ ಮಾಡಿದ್ರೆ ಅದು ಸರಿ ಹೋಗೋದಿಲ್ಲ, ಮುಂದೆ ಜೀವನದಲ್ಲಿ ತೊಂದರೆ ಆಗುತ್ತೆ. ಈಗ ಒಂದಷ್ಟು ದಿನ ಸುಮ್ಮನೆ ಇದ್ಬಿಡ್ರಿ, ಈಗ ಮದುವೆ ಅಂತೆಲ್ಲ ಏನೂ ಇದು ಮಾಡೋಕ್ಕೆ ಹೋಗಬೇಡಿ. ನಾವು ಈಗಿನ ಊರಿಂದ ಬಂದಿರೋದ್ರಿಂದ ನೋಡೋಣ, ಮುಂದೆ ಏನಾದರೂ ನಮಗೆ ಮನಸ್ಸಾಯಿತು ಅಂತಂದರೆ ಆಮೇಲೆ ನಾವು ನಿಮಗೆ ಹೇಳ್ತೀವಿ, ಆಯಿತಾ? ಸದ್ಯಕ್ಕಂತೂ ಈ ಮದುವೆ ವಿಷಯನ ಎತ್ತಬೇಡಿ, ಆಯಿತಾ?
ಹ್ಞೂ, ನೋಡಮ್ಮ ಹೆಂಗೆ ಹೇಳ್ತಾವ್ರೆ. ಅದಕ್ಕೆ ಇವ್ರನ್ನ ಓದೋಕ್ಕೆ ಬರೆಯೋಕ್ಕೆ ಎಲ್ಲ ಕಳಿಸಿದ್ದಕ್ಕೆ ಹಿಂಗಾಗಿದ್ದು. ಇಲ್ಲೇ ಇದ್ದಿದ್ರೆ ಅಚ್ಚುಕಟ್ಟಾಗಿ ನನ್ನ ಮಗಳನ್ನ ಮದುವೆ ಆಗರು.
ಅತ್ತೆ, ಓದೋಕ್ಕೆ ಬರೆಯೋಕ್ಕೆ ಹೋಗಿದ್ದಕ್ಕೆಲ್ಲ ಮನಸ್ಸು ಬದಲಾಗುತ್ತೆ ಅಂತ ಯಾಕೆ ಹೇಳ್ತೀರಾ? ಅದು ಮದುವೆ ಅನ್ನೋದು ಓದು ಬರೋಕ್ಕೆಲ್ಲ ಸಂಬಂಧಪಟ್ಟಿರೋಂಥ ವಿಷಯ ಅಲ್ಲ, ಅದು ಮನಸ್ಸಿಗೆ ಸಂಬಂಧಪಟ್ಟಿರೋದು. ಸುಮ್ಮನೆ ನೀವು ಬೇಜಾರಾಗಬೇಡಿ, ಈಗ ಸುಮ್ಮನೆ ಇದ್ಬಿಡಿ, ನಂತರ ನೋಡೋಣ ಆಮೇಲೆ.
ಹ್ಮ್ ಬಿಡಮ್ಮ, ಈಗ ಹೇಳೋರಲ್ಲ ಅವರು, ಈಗ ಸದ್ಯಕ್ಕೆ ಮದುವೆ ವಿಷಯ ಬೇಡ ಅಂತನ ಸುಮ್ನಿರು, ನೋಡೋಣ ಆ, ಮುಂದಕ್ಕೆ ಅವ್ರಿಗೆ ಒಕ್ಕೆ ಆದಾಗ ಬಂದು ಹೇಳ್ತಾರೆ.
ಹ್ಞೂ, ಯಾಕತ್ಕೆ? ಹಾಂ, ನಿಮ್ಮ ಅಣ್ಣನ ಮಗಳು ತರ್ಕೊ ತಗೊಂಬಂದು ಮದುವೆ ಮಾಡಬೇಕು ಅನ್ನೋದಾ ನಿಮ್ಮ ಇಚ್ಛೆ? ಹಾಂ ಹೇಳ್ರಿ, ನನ್ನ ಮಗಳು ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇಲ್ವಾ ನಿಮಗೆ?
ಹಂಗಲ್ಲಮ್ಮ, ನೀನ್ ಯಾಕೆ ತಪ್ಪು ತಿಳ್ಕೊಂತಿದ್ಯಾ? ಅವ್ರಿಗೆ ಇಷ್ಟ ಇಲ್ವಲ್ಲ ಅಂತ ನಾನು ಹೇಳಿದ್ದು ಅಷ್ಟೇ, ನಾನೇನ್ ಆ ಥರದ ಅರ್ಥದಲ್ಲಿ ಹೇಳಿಲ್ಲ. ನೀನು ಸುಮ್ ಸುಮ್ನೆ ಏನೇನೋ ತಪ್ಪು ತಿಳ್ಕೊಬೇಡ.
ಹ್ಞೂ, ಅದಕ್ಕೆ ನನಗೆಲ್ಲ ಗೊತ್ತು, ನಿಮಗೆ ಇಷ್ಟ ಇಲ್ಲ, ಅದಕ್ಕೆ ಹಿಂಗೆ ಹೇಳ್ತಾ ಇರೋದು. ಸರಿ, ನಿಮ್ಗೆ ಯಾವಾಗ ಇಷ್ಟ ಆಗುತ್ತೋ ಅವಾಗ ಹೇಳಿ, ನಾನು ಬರ್ತೀನಿ.
ಅಪ್ಪ, ಇದೇನಪ್ಪ ಅತ್ತೆ ಹಿಂಗೆ ಸಿಟ್ಟಾಗಿ ಹೋದ್ರಲ್ಲ? ಹ್ಞೂ ಬಿಡಪ್ಪ, ಅವಳು ಸಿಟ್ಟಾಗಿ ಹೋದ್ರೇನು ಸರಿ ಹೋಗ್ತಾಳೆ. ಈಗ ಸುಮ್ಮನೆ ಆಗ್ರಿ ನೀವು, ನೋಡೋಣ ಮುಂದಕ್ಕೆ ಏನು ನೀವೇನು ನಿರ್ಧಾರ ತಗೊಂತೀರಾ ಅಂತ ಹೇಳಿ, ಆಮೇಲೆ ಮುಂದಕ್ಕೆ ನೋಡೋಣ ಅದೇನಾಗುತ್ತೆ ಅಂತ. ರವಿ, ಇದೇನೋ ಒಂದು ಹೊಸ ವಿಷಯ. ಹ್ಞೂ ಹೊಸ ವಿಷಯ ಏನೂ ಇಲ್ಲ ಅಣ್ಣ. ನೋಡು, ಹಳೆ ವಿಷಯನೇ, ನೀನು ನೋಡಿರೋ ಅಂಥ ಅತ್ತೆ ಮಗಳೇನೆ. ಮದುವೆ ಆಗು, ಜೀವನ ಚೆನ್ನಾಗಿರುತ್ತೆ. ಯಾಕೋ ರವಿ, ನೀನು ಯಾಗೋ, ನೀನು ನಿನ್ನ ನೀನು ಮದುವೆ ಆದ್ರೂ ನಿಮಗೂ ಅತ್ತೆ ಮಗಳಲ್ವಾ, ನಿನಗೂ ಜೀವನ ಚೆನ್ನಾಗಿರುತ್ತಾಗು. ಅಯ್ಯೋ ಅಣ್ಣ, ತುಂಬ ಚೆನ್ನಾಗಿದ್ದಾರೆ ಹುಡುಗಿ, ನೋಡಿ ಆಗೋಣ. ಯಾಕಪ್ಪ ಆ ತುರಮಣೆ ಮದುವೆ ಆಗಬೇಕು ಅನ್ನೋದು ನನಗೇನು ಆಸೆ ಇಲ್ಲ, ನಿನಗೆ ಆಸೆ ಇದ್ದರೆ ನೀನೇ ಆಗು. ಅಯ್ಯೋ ಬೇಡಪ್ಪ, ಸುಮ್ಮನೆ ನೀನಾಗು ನಾನಾಗು ನೀನಾಗು ಅಂತವ ಇಬ್ರಾಗ ಯಾರಿಗೋ ಒಬ್ರು ಸಿಕ್ಕಾಕೊಂಡ್ರೆ ಭಾರಿ ಕಷ್ಟ ಆಗುತ್ತೆ, ಸುಮ್ಮನೆ ಇರು, ಬೇಡ. ಹ್ಞೂ ಮತ್ತೆ ಭಯ ಆಯ್ತಾ? ಹ್ಞೂ ಸರಿ ಅಣ್ಣ, ಯಾಕೋ ಮನೇಲಿದ್ದು ಇದ್ದು ಬೇಜಾರಾಗ್ತೈತೆ. ಈಗ ಈ ವಿಷಯ ಕೇಳಿದಾಗ್ಲಿಂದನೂ ತುಂಬ ಬೋರ್ ಆಗೋಕ್ಕೆ ಶುರು ಆಗ್ತೈತೆ. ನಾನು ಸುಮ್ಮನೆ ಎಲ್ಲಾರು ತೋಟದ ಕಡೆ ಓಡಾಡ್ ಓಡಾಡ್ಕೊಂಬರ್ತೀನಿ ಆಯಿತಾ, ಒಂದು ಸ್ವಲ್ಪ ಮೈಂಡು ಫ್ರೆಶ್ಶಾರು ಆಗುತ್ತೆ. ಹ್ಞೂ ಸರಿ ಹೋಗಪ್ಪ.
ಆಹಾ, ಕಮಲದ ಹೂವು ಎಷ್ಟು ಚೆನ್ನಾಗಿದ್ದಾವೆ. ಹಾಂ, ನನಗೆ ಕಮಲದ ಹೂವು ಅಂದರೆ ತುಂಬ ಇಷ್ಟ. ಒಂದಾದರೂ ಕಿತ್ಕೊಂಡು ಹೋಗ್ಬೇಕು ಇವತ್ತು. ಹ್ಮ್, ಅಪ್ಪ ಆ, ಸಿಗ್ತಾನೆ ಇಲ್ಲ. ಆ, ಚೂರು ಚೂರು ಸಿಕ್ತು ಸಿಕ್ತು ಸಿಕ್ತು. ಎಷ್ಟಿದು ಮಾಡಿದ್ರು ಸಿಗ್ತಾನೆ ಇಲ್ವಲ್ಲ, ಒಂದಾದ್ರೂ ಹೂವು ಕಿತ್ಕೊಂಡು ಹೋಗ್ಬೇಕು, ನನಗೆ ತುಂಬ ಇಷ್ಟ ಆಗ್ತಾ ಇದೆ.
ಹ್ಞೂ ಯಾರದು? ಯಾರೋ ನಮ್ಮ ಹೊಲದಲ್ಲಿ ಕಮಲದ ಹೂವು ಕಿತ್ಕೊಳ್ಳೋಂಗಿದಾರಲ್ಲ, ಯಾರು ಹುಡುಗಿ ಅದು? ಯಾರೀ ಯಾರೀ ನೀವು ನಮ್ಮ ಹೊಲದಲ್ಲಿರೋಂಥ ಹೊಂಡದಲ್ಲಿ ಕಮಲದ ಹೂವನ ಕತ್ ಕಿತ್ಕೊತಾ ಇದ್ದೀರಾ, ಯಾರೀ ನೀವು?
ಯಾರಿ ನೀವು? ಹಾಂ, ನಾನೇ ಕತ್ ಕಿತ್ಕೊಳ್ಳಿ ಕಮಲದ ಹೂವನ? ಹಾಂ, ನಮಗೆ ಇಷ್ಟ ಆಯಿತು, ಅದಕ್ಕೆ ಒಂದೇ ಒಂದು ಕಿತ್ಕೊಂತಾ ಇದ್ದೆ. ಇದು ನಿಮ್ಮಲ್ಲ ಅಂತ ನನಗೇನು ಗೊತ್ತಿಲ್ಲ. ಹಾಂ, ಅಷ್ಟು ಅಲ್ದಲೆ ಇದೇನು ಅದಾಗಿ ಅದೇ ಬಿಟ್ಟಿರೋದು, ನೀವೇನು ಹಾಕಿ ಬೆಳೆಸಿರೋಂಥದ್ದಲ್ಲ ಇದು. ಆ ನಿಮ್ಮೊಲದ ಪಕ್ಕದಲ್ಲಿದ್ದ ಕ್ಷಣಕ್ಕೆ ಇದೇನು ನಿಮ್ಮ ಹೊಂಡ ಅಂತ ಏನೋ ಹೆಸರು ಬರ್ದಿದ್ಯಾ?
ಹ್ಞೂ ರೀ, ಹೆಸ್ರು ಬರ್ದಿದೆ ನೋಡಿ, ಅಲ್ಲಿ ಪಕ್ಕದಲ್ಲಿ ಎಲ್ಲೆಲ್ಲೋ ಇದೆ ರವಿ ಅಂತೇಳಿ, ಅದು ನಿಮಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ.
ಹ್ಞೂ, ಬರ್ದಿದೆ ಬರ್ದಿದೆ. ಏನು ಸುಳ್ಳು ಹೇಳ್ತೀರಾ, ಹೋಗ್ರಿ. ಏನು ಒಂದೇ ಒಂದು ಕಮಲದ ಹೂವು ಕಿತ್ಕೊಂಡ ಕ್ಷಣಕ್ಕೆ ನಿಮ್ಮ ಹೊಂಡದಲ್ಲಿರುವಂಥದ್ದು ಕಮಲದ ಹೂವು ಎಲ್ಲ ಏನು ಖಾಲಿ ಆಗೋಗೋದಿಲ್ಲ, ಹೋಗಿ.
ಅಲ್ಲ ಕಣ್ರಿ, ಹೊಂಡದಲ್ಲಿ ಕಪ್ ತಾವ್ರೆ ಹೂವು ಕಿತ್ ಕೀಳೋದಕ್ಕೆ ಅದ್ರ ಒಳಕ್ಕೆ ಹೋಗಂಗೆ ಹೋಗಿದ್ದೀರಲ್ಲ, ಅದ್ರೊಳಗಡೆ ಏನಾದರೂ ಬಿದ್ದೋದ್ರೆ ಏನ್ರಿ ಗತಿ? ತುಂಬ ಆಳ ಇದೆ ಈ ಹೊಂಡ.
ಬಿದ್ದರೆ ನಾನು ಬೀಳ್ತೀನಿ, ನಿಮ್ಗೇನಾದ್ರೂ ಕಷ್ಟನಾ? ಹೋಗ್ರಿ.
ಅಲ್ಲ ಕಣ್ರಿ, ಇದು ನಮ್ಮ ಹೊಂಡ, ಅದಕ್ಕೆ ಹೇಳಿದೆ.
ಸರಿ, ನಿಮ್ಮ ಹೊಂಡನೂ ನೀವೇ ಇಟ್ಕೊಳ್ಳಿ, ನಿಮ್ಮ ಕಮಲದ ಹೂವನೂ ನೀವೇ ಇಟ್ಕೊಳ್ಳಿ, ನನಗೇನು ಬೇಡ.
ಅಯ್ಯೋ ನಿಂತ್ಕೊಳ್ರಿ ನಿಂತ್ಕೊಳ್ರಿ, ಯಾಕಷ್ಟು ಕೋಪ ಮಾಡ್ಕೊತೀರಾ? ಏನಿಲ್ಲ, ಅದ್ರೊಳಗಡೆ ನೀವು ಹೋಗಂಗೆ ಬೀಳೋ ಥರ ಇತ್ತಲ್ಲ, ಅದಕ್ಕೆ ಹಂಗೆ ಕೇಳಿದೆ ಅಷ್ಟೇ. ಅದ್ರೊಳಗಡೆ ಬಿದ್ದರೆ ಕಷ್ಟ ಆಗ್ತಿತ್ತಲ್ಲ, ಅದಕ್ಕೆ ಹಂಗಂದೆ. ಅದಕ್ಕೆ ಯಾಕ್ರಿ ಅಷ್ಟೊಂದು ಸಿಟ್ಟು ಮಾಡ್ಕೊತೀರಾ? ಅಯ್ಯೋ ನಿಂತ್ಕೊಳ್ರಿ, ನಾವು ನಿಂತ್ಕೊಳ್ಳಿ ಅಂದಂಗೆಲ್ಲ ನೀವು ಹೋಗ್ತಾನೆ ಇದ್ದೀರಲ್ಲ.
ನಾನು ಯಾಕ್ರಿ ನಿಂತ್ಕೋಬೇಕು? ನಿಮ್ಮ ಹತ್ರ ಏನ್ರಿ ನನಗೆ ಮಾತು, ಹೋಗ್ರಿ.
ನಿಂತ್ಕೊಳ್ರಿ, ನಿಮಗೆ ಕಮಲದ ಹೂವು ತಾನೇ ಬೇಕು, ನಾನು ಕಿತ್ಕೊಡ್ತೀನಿ. ಅಲ್ಲಿ ಪಕ್ಕದಲ್ಲೇ ನಮ್ಮದು ಇನ್ನೊಂದು ಹೊಂಡ ಇದೆ, ಅದು ನಮ್ಮದೇ ಹೊಂಡ, ನಮ್ಮ ಹೊಲದಲ್ಲಿರುವಂಥದ್ದು. ಅದರಲ್ಲಿ ನಾವು ಲೋಟಸನ್ನು ಹಾಕಿದ್ದೀವಿ ಕಮಲದ ಹೂವನ, ಅಲ್ಲೇ ಕಿತ್ಕೊಡ್ತೀನಿ ಬನ್ನಿರಿ.
ಬೇಡ ಕಣ್ರಿ, ಆಮೇಲೆ ಅದರಲ್ಲೂ ನಿಮ್ಮ ಹೆಸರು ಬರ್ದಿದೆ ಅಂತಂದ್ರೆ ಏನು ಮಾಡೋದು?
ಅಯ್ಯೋ ನಿಂತ್ಕೊಳ್ರಿ, ಯಾಕ್ರಿ ಅಷ್ಟೊಂದು ಸಿಟ್ಟಾಗ್ತೀರಾ? ಅದರಲ್ಲಿ ನಮ್ಮ ಹೆಸ್ರು ಬರ್ದಿಲ್ಲ, ನಿಮ್ಗೊಂದು ಕಮಲದ ಹೂವು ಕಿತ್ಕೊಟ್ರೆ ಏನೂ ತಪ್ಪಾಗಲ್ಲ, ಬನ್ನಿ ಕಿತ್ಕೊಡ್ತೀನಿ ನಾನು.
ಏನು ಮಾಡೋದು? ಹಾಂ, ನನಗೊಂದೇ ಒಂದು ಕಮಲದ ಹೂವು ಬೇಕು ಅಂತ ತುಂಬ ಆಸೆ ಆಗ್ತಿದೆ. ಹ್ಞೂ, ಹೋದ್ರೂ ಹೋಗ್ಲಿ, ಒಂದು ಕಮಲದ ಹೂವು ಕಿತ್ತಿಸ್ಕೊಂಡು ಹೋಗ್ಬಿಡ್ತೀನಿ. ಸರಿ ಆಯಿತು, ಕಿತ್ಕೊಡಿ ಬನ್ನಿ.
ಸರಿ ಕಣ್ರಿ, ಅದನ್ನೇ ಒಂಚೂರು ನಗ್ನಗ್ತಾ ಹೇಳಿರಿ, ಹೊಡಿಯೋ ಥರ ಹೇಳ್ತಿದ್ದೀರಲ್ರಿ.
ಅವೆಲ್ಲ ಮಾತು ಬೇಡ, ಬಂದ್ರೆ ಕಿತ್ಕೊಡ್ರಿ.
ಹ್ಞೂ ಸರಿ ನಡೀರಿ.
ಅಯ್ಯೋ ನಿಧಾನ ರೀ, ನಿಧಾನ, ಹುಷಾರು ಹುಷಾರ ಕಿತ್ಕೊಡ್ರಿ.
ಅಲ್ಲ ಕಣ್ರಿ, ನೀವು ಕಿತ್ಕೊಳ್ಳುವಾಗ ಈ ಭಯ ಇರಲಿಲ್ವಾ?
ಹಾಗಲ್ಲ ಅದು.
ಇದೇನು ಅಂತ ಆಳ ಇಲ್ಲ, ಇದು ಸ್ವಲ್ಪನೇ ನೀರಿರುವಂಥದ್ದು. ಪರವಾಗಿಲ್ಲ, ಏನೂ ಆಗಲ್ಲ, ಸುಮ್ಮನೆ ಇರಿ. ಹ್ಞೂ ತಗೊಳ್ರಿ ಕಮಲದ ಹೂವು.
ಅಯ್ಯೋ ನನಗೆ ಒಂದೇ ಒಂದು ಸಾಕಾಗಿತ್ತು, ನೀವು ಯಾಕೆ ಎರಡು ಕಿತ್ಕೊಂಡ್ರಿ?
ತಗೊಳ್ರಿ, ಏನಾಗಲ್ಲ, ಇದಕ್ಕೆ ನೀವೇನು ದುಡ್ಡು ಕೊಡಬೇಡಿ. ಹುಷಾರಾಗಿ ಬನ್ನಿರಿ, ಕಾಲು ಜಾರುತ್ತೆ ಅಲ್ಲಿ.
ಅಯ್ಯೋ ಕಾಲು ಜಾರ್ತಿದೆ.
ಹುಷಾರು ಹುಷಾರು. ಹ್ಞೂ ಅದಕ್ಕೆ ಅಲ್ವಾ ನೋಡಿ ಹುಷಾರಾಗಿ ಬನ್ನಿ ಅಂತ ಹೇಳಿದ್ದು. ನೋಡಿ ನಾನು ಹಿಡ್ಕೊಳ್ಳಿಲ್ಲ ಅಂದಿದ್ರೆ ನೀವು ಈ ಹೊಂಡದೊಳಗಡೆ ಬಿದ್ದೋಗ್ಬಿಡ್ತಿದ್ರಿ.
Thanks.
ಹ್ಞೂ thanks ಎಲ್ಲ ಯಾಕೆ ಬಿಡ್ರಿ. ತಗೊಳ್ಳಿ ಹೂವನ.
Thanks ಹೂವು ಕಿತ್ಕೊಟ್ಟಿದ್ದಕ್ಕೆ.
ಇರಲಿ ಬಿಡ್ರಿ, ಪರವಾಗಿಲ್ಲ. ರೀ ಹೂವು ಕಿತ್ಕೊಂಡು ಹಂಗೆ ಹೋಗ್ತಾ ಇದ್ದೀರಲ್ಲ, ಅಟ್ಲೀಸ್ಟ್ ನಿಮ್ಮ ಹೆಸರಾದರೂ ಹೇಳ್ರಿ.
ಹ್ಞೂ ಹೆಸರು ಹೇಳ್ಬೇಕಾ? ಹೆಸರು ನೀವು ಕತ್ಲೆ ಆದಮೇಲೆ ಮನೇಲಿ ಹಚ್ಚಿಡ್ತೀರಲ್ಲ, ಅದ್ರ ಪ್ರಕಾಶದ ಬೆಳಕೆ ನಾನು.
ಪ್ರಕಾಶದ ಬೆಳಕ ರೀ, ಕರೆಕ್ಟಾಗಿ ಹೇಳ್ರಿ ನಿಮ್ಮ ಹೆಸರೇನು ಅಂತ.
ಹ್ಞೂ ನೀವು ಇಷ್ಟೊಂದು ಮುಂಜಾಗ್ರತೆ ವಹಿಸ್ಕೊಂಡೆಲ್ಲ ಮಾತಾಡ್ತೀರಲ್ಲ, ನನ್ನ ಹೆಸರು ಏನು ಅಂತ ಕಂಡುಹಿಡೀರಿ ನೋಡೋಣ.
ಪ್ರಕಾಶದ ಬೆಳಕ, ಏನಿರ್ಬೋದು ಆ ಹುಡುಗಿ ಹೆಸರು? ಹಾಂ ಹ್ಞೂ ಮನೇಲಿ ತುಂಬ ಬೇಜಾರು ಮಾಡ್ಕೊಂಡು ಇಲ್ಲಿಗೆ ಬಂದೆ. ಆದರೆ ಇಲ್ಲಿಗೆ ಬಂದಮೇಲೆ ನನ್ನ ಮನಸ್ಸು ಒಂಥರ ಹಗುರವಾಗ್ತಿದೆ. ಯಾಕೋ ಆ ಹುಡುಗಿ ನೋಡಿ ನನಗೆ ತುಂಬ ಇಷ್ಟ ಆಗ್ತಿದ್ದಾಳೆ. ಹುಡುಗಿ ತುಂಬ ಚೆನ್ನಾಗಿದ್ದಾಳೆ, ಹಾಗೆ ಒಳ್ಳೆ ಹುಡುಗಿ, ಒಳ್ಳೆ ಗುಣದ ಇರೋ ಇರೋವಂಥ ಹುಡುಗಿ. ಹ್ಞೂ ಹೆಸ್ರೇನಿರ್ಬೋದು? ಹ್ಞೂ ನೋಡಿ ಫ್ರೆಂಡ್ಸ್, ಆ ಹುಡುಗಿ ನೋಡಿ ನನಗೆ ತುಂಬ ಇಷ್ಟ ಆಗಿದೆ. ಆ ಹುಡುಗಿ ಒಗಟಿನ ಮೂಲಕ ಒಂದು ಏನೋ ಒಂಥರ ಹೆಸ್ರು ಹೆಸ್ರು ಹೇಳೋಗಿದ್ದಾಳೆ. ಆ ಹೆಸ್ರೇನು ಅಂತ ನನಗೆ ಖಂಡಿತ ಗೊತ್ತಾಗ್ತಾ ಇಲ್ಲ. ನಿಮಗೇನಾದರೂ ಆ ಹೆಸ್ರು ಗೊತ್ತಿದ್ದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರ್ಯಾರು ನೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.